ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ವಿನಂತಿ ಇಡ್ತಾ ಇದ್ದೇನೆ. ಈ ದಿನ ಒಂದು ವಿಚಾರವನ್ನು ನಿಮ್ಮ ಮುಂದೆ ತಿಳಿಸ್ಬೇಕು ಅಂತ ಇದ್ದೇನೆ. ಜಾತಕ ಇದ್ದವರು ತಮಗೆ ಯಾವ ರೀತಿಯ ಫಲಾಫಲಗಳು ನಡೀತವೆ, ಈ ಸಂದರ್ಭ ಹೇಗಿದೆ, ಮುಂದಿನ ದಿನಗಳು ಹೇಗಿರುತ್ತವೆ, ಎಲ್ಲವನ್ನೂ ತಮ್ಮ ಜಾತಕದ ಮುಖಾಂತರ ಅವರು ನೋಡಲಿಕ್ಕೆ ಶಕ್ತರಾಗಿರ್ತಾರೆ. ಗೊತ್ತಾಗುತ್ತೆ ದಶಾಭುಕ್ತಿಗಳು ಯಾವ ರೀತಿ ನಡೀತಾ ಇದ್ದಾವೆ ಅಂತ ಹೇಳಿ ತಿಳ್ಕೊಂಡು ಆ ಮೂಲಕ ಹೇಳ್ತಾರೆ. ಜನ್ಮ ಜಾತಕ ಇಲ್ಲದವರು ತಮ್ಮ ವಿಚಾರಗಳನ್ನು ಅದು ಹೇಗೆ ನೋಡೋದು, ಯಾವ ರೀತಿ ನೋಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಇರುತ್ತೆ. ಜಾತಕಗಳು ಇದ್ದದ್ದೇ ಆದರೆ ಅನುಕೂಲ. ಜಾತಕ ಇಲ್ಲದೇ ಇದ್ದಾಗ ತಮ್ಮ ಹೆಸರಿನ ಮೂಲಕ ತಮ್ಮ ಜನ್ಮನಾಮ ಯಾವುದು, ಯಾವ ಹೆಸರು ಬರುತ್ತೋ ಆ ರಾಶಿಯಿಂದ ತಮ್ಮ ಭವಿಷ್ಯಗಳನ್ನು ನೋಡಲಿಕ್ಕೆ ಹೋಗ್ತಾರೆ. ಮತ್ತು ಅದೇ ರಾಶಿಯ ರತ್ನಗಳನ್ನು ಕೂಡ ಧರಿಸ್ತಾರೆ. ಇವೆಲ್ಲ ತುಂಬ ಅಪಾಯಕಾರಿಯಾದಂಥ ಕೆಲಸ. ಅಕಸ್ಮಾತ್ ಒಂದು ವೇಳೆ ನಿಮ್ಮ ಜಾತಕ ಸಮಯ ಇಲ್ಲದೆ ನೀವು ನಿಮ್ಮ ಹೆಸರಿನ ಮೂಲಕನೇ ಹರಳುಗಳನ್ನು ಹಾಕ್ಕೊಳ್ಳೋದು, ರುದ್ರಾಕ್ಷಿಗಳನ್ನು ಹಾಕ್ಕೊಳ್ಳೋದು ಮಾಡಿದಾಗ ಆ ಗ್ರಹಗಳು ಕೆಟ್ಟ ಸ್ಥಾನದಲ್ಲಿ ಕೂತಿದ್ದರೆ, ಆ ಗ್ರಹಗಳ ದಶಾಭುಕ್ತಿ ನಡೀತಾ ಇದ್ದರೆ ಅಂಥವರಿಗೆ ಶುಭ ಫಲಕ್ಕಿಂತ ಅಶುಭ ಫಲಗಳೇ ತುಂಬ ಹೆಚ್ಚಾಗುತ್ತೆ. ಜಾತಕ ಇದ್ದಲ್ಲಿ ಜಾತಕವನ್ನು ನೋಡಿ ಲಗ್ನ ಯಾವುದು ಮತ್ತು ಯಾವ ಗ್ರಹ ಯಾವ ಸ್ಥಾನದಲ್ಲಿ ಕೂತಿದೆ, ಅದು ಶುಭ ಸ್ಥಾನದಲ್ಲಿ ಕೂತಿದೆಯೋ ಅಶುಭ ಸ್ಥಾನದಲ್ಲಿ ಕೂತಿದೆಯೋ ಅಂತ ಹೇಳಿ ನೋಡ್ಕೊಂಬಿಟ್ಟು ಅದರ ಪ್ರಕಾರವಾಗಿ ಹರಳುಗಳನ್ನು ಧರಿಸುವುದು ಅತಿ ಮುಖ್ಯ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಯಾವುದೋ ಒಂದು ಲಗ್ನ, ಉದಾಹರಣೆಗೆ ಸಿಂಹ ಲಗ್ನನೇ ಅಂತ ಇಟ್ಕೊಳ್ಳಿ. ಸಿಂಹ ಲಗ್ನಕ್ಕೆ ರವಿ ಲಗ್ನಾಧಿಪತಿ, ಪಂಚಮಾಧಿಪತಿ ಗುರು, ನವಮಾಧಿಪತಿ ಕುಜ, ಕೇಂದ್ರಾಧಿಪತಿ ಕುಜ, ತ್ರಿಕೋಣಾಧಿಪತಿ ಕುಜ, ಈ ರೀತಿಯಲ್ಲಿ ನೋಡ್ಕೊಂಬಿಟ್ಟು ಅವರ ರತ್ನಗಳನ್ನು ಕೂಡ ಹರಳುಗಳನ್ನು ಧರಿಸ್ತಾರೆ. ಇದೂ ಕೂಡ ಸರಿಯಾದ ಕ್ರಮ ಅಲ್ಲ. ಕೇಂದ್ರ ತ್ರಿಕೋಣಾಧಿಪತಿಗಳಾಗಿರ್ಬೋದು, ಅವರು ಶುಭ ಸ್ಥಾನದಲ್ಲಿದ್ದಾರೋ ಅಥವಾ ಇಲ್ಲವೋ ಅಂತ ನೋಡ್ಕೊಂಬಿಟ್ಟು ರತ್ನಗಳನ್ನು ಧರಿಸೋದು ಸಮಂಜಸವಾದಂತಹ ಕ್ರಮ. ಈಗಿಲ್ಲಿ ನಾನು ಹೇಳಕ್ಕೆ ಹೊರಟಿರೋದು ಜಾತಕಗಳು ಇಲ್ಲದೇ ಇದ್ದಾಗ ತಮ್ಮ ಹೆಸರಿನ ಮುಖಾಂತರ ಹೇಗೆ ಹಾಕ್ಕೊಳ್ತಾರಲ್ಲ ಹರಳುಗಳು, ಅವು ಎಷ್ಟು ಕೆಟ್ಟ ಪರಿಣಾಮಗಳನ್ನು ಬೀರುತ್ತವೆ ಅಂತೇಳಿ ಅಂದರೆ ಅದನ್ನು ಅನುಭವಿಸಿದವ್ರಿಗೆ ತಿಳಿದದೆ. ಅನವಶ್ಯಕವಾಗಿ ಹರಳುಗಳನ್ನು ನೀವು ಹಾಕ್ಕೋಬಾರದು, ರುದ್ರಾಕ್ಷಿಗಳನ್ನು ಧರಿಸಬಾರದು. ನಿಮಗೆ ಗೊತ್ತಿದ್ದಲ್ಲಿ ನಿಮಗೆ ಅದು ಅನುಕೂಲಕರ ಆಗುತ್ತೆ ಅನ್ನುವಂಥ ವಿಚಾರಗಳಿದ್ದಾಗ ಅಂಥವುಗಳನ್ನು ನೀವು ಧರಿಸಬೇಕಾಗುತ್ತೆ, ಉಪಯೋಗಿಸ್ಬೇಕಾಗುತ್ತೆ. ಜಾತಕಗಳಿಲ್ಲದೆ ಇದ್ದಾಗ ಕೆಲವರು ಜಾತಕಗಳನ್ನು ನಮಗೆ ಜಾತಕ ಇಲ್ಲ ಅಂತ ಹೇಳಿಕೊಂಡು ಜ್ಯೋತಿಷಿಗಳ ಹತ್ರ ಜಾತಕಗಳನ್ನು ಬರೆಸ್ತಾರೆ. ಅದಕ್ಕೆ ಹಲವಾರು ವಿಧಾನಗಳಿದ್ದಾವೆ. ಯಾರೋ ಜಾತಕ ಬರೆಸ್ಬೇಕು ಅಂತ ಇರ್ತಾರೋ ಅವರು ಜ್ಯೋತಿಷಿಗಳ ಮುಂದೆ ಹೋಗಿ ನಿಂತಾಗ ಅವರ ಹಾವಭಾವಗಳನ್ನು, ಅವರು ಏನನ್ನು ಮೊದಲು ಉಚ್ಚರಿಸ್ತಾರೆ ಅನ್ನೋದನ್ನು ನೋಡಿಕೊಂಡು ಮತ್ತು ಏನನ್ನು ಮುಟ್ತಾರೆ, ಯಾವ ಸಮಯಕ್ಕೆ ಬಂದಿದ್ದಾರೆ, ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಒಂದು ಕಡೆ ನೋಟ್ ಮಾಡಿಕೊಂಡು ಆನಂತರ ಜಾತಕವನ್ನು ರಚನೆ ಮಾಡ್ತಾರೆ. ಮತ್ತು ಕೆಲವರು ದೇಹದ ಉದ್ದಳತೆ ಮತ್ತು ತಲೆಯ ಸುತ್ತಳತೆ ಇವುಗಳೆರಡನ್ನೂ ಇಟ್ಟುಕೊಂಡು ಜಾತಕವನ್ನು ತಯಾರು ಮಾಡ್ತಾರೆ. ನಿಖರತೆ ಜಾತಕ ತಯಾರಾದ ಮೇಲೆ ದಶಾಭುಕ್ತಿಗಳನ್ನು ನೋಡಿ ಆ ರೀತಿ ಇದು ಆಗ್ತಾ ಇದೆಯೋ ಇಲ್ಲವೋ ಅಂಥೇಳಿ ಆನಂತರನೇ ಗೊತ್ತಾಗಬೇಕು. ಅಲ್ಲಿ ತನಕ ಅದು ನಿಖರತೆಯಿಂದ ಕೂಡಿರೋದಿಲ್ಲ. ಇದಕ್ಕೆ ನಷ್ಟ ಜಾತಕ ಅಂತ ಹೇಳಿ ಕರೀತಾರೆ. ಈ ದಿನ ನಾನು ನಿಮಗೆ ಹೇಳಕ್ಕೆ ಹೊರಟಿರೋದು, ಜಾತಕಗಳೇ ಇಲ್ಲದೇ ಇದ್ದಾಗ ಯಾವ ರೀತಿ ಭವಿಷ್ಯ ನೋಡ್ಬೋದು ಅನ್ನುವಂಥ ಚಿಂತನೆ. ನಾನು ಅದಕ್ಕಾಗಿ ಸರಳವಾಗಿ ಹೇಳ್ತೇನೆ. ಜಾತಕಗಳಿಲ್ಲದೆ ಇದ್ದಾಗ ನಿಮ್ಮ ಜೀವನ ಹೇಗೆ ಸಾಗ್ತಾ ಇದೆಯೋ ಹಾಗೆಯೇ ಸಾಗ್ಲಿಕ್ಕೆ ಬಿಡಿ. ಅಕಸ್ಮಾತ್ ನಿಮಗೆ ಯಾವುದೋ ಒಂದು ಕೆಲಸ ಮಾಡಬೇಕು ಅಂತ ಇರುತ್ತೆ, ಅಥವಾ ಇನ್ನು ಏನೋ ವಿವಾಹಕ್ಕೆ ಹೆಣ್ಣು ನೋಡಲಿಕ್ಕೆ ಹೋಗಬೇಕು ಅಂತ ಇಂಥ ಸಾಕಷ್ಟು ಪ್ರಶ್ನೆಗಳಿರ್ತವೆ. ಆ ಸಂದರ್ಭದಲ್ಲಿ ನೀವು ಅನುಸರಿಸಬೇಕಾದಂಥ ಒಂದು ವಿಚಾರ ಅಂತಂದರೆ, ಜ್ಯೋತಿಷವನ್ನು ನೀವು ಇಷ್ಟಪಟ್ಟಿದ್ದೇ ಆದಲ್ಲಿ ಆಗ ಪ್ರಶ್ನಾಶಾಸ್ತ್ರದ ಮುಖಾಂತರ ನೀವು ನೋಡಿದಲ್ಲಿ ಗ್ರಹಗಳು ಸತ್ಯವಾದ ನಿಖರವಾದ ವಿಚಾರಗಳನ್ನೇ ತಿಳಿಸುತ್ತವೆ. ನೀವು ಕೇಳಿದಂಥ ಸಮಯದಲ್ಲಿ ಗ್ರಹಗಳು ಯಾವ ಮನೆಯಲ್ಲಿ ಕೂತಿದೆಯೋ ಮತ್ತು ಕೇಳಿದ ಸಮಯಕ್ಕೆ ಯಾವ ಪ್ರಶ್ನೆ ಲಗ್ನ ಪ್ರಾರಂಭ ಆಗುತ್ತೋ ಆ ಲಗ್ನದ ಮುಖಾಂತರ ನಿಮ್ಮ ಪ್ರಶ್ನೆಗೆ ಉತ್ತರಗಳನ್ನು ಪ್ರಶ್ನಾಶಾಸ್ತ್ರದ ಮುಖಾಂತರ ತಿಳ್ಕೋಬಹುದು. ಇಲ್ಲಿ ಕೆಲವು ಜ್ಯೋತಿಷಿಗಳ ಮುಖಾಂತರನೇ ಪ್ರಶ್ನಾಶಾಸ್ತ್ರವನ್ನು ಕೇಳುವಂಥದ್ದು ಇರುತ್ತೆ, ಅಥವಾ ನಿಮಗೆ ನೀವೇ ಬೇಕಾದರೂ ಪ್ರಶ್ನೆಗಳನ್ನು ಹಾಕ್ಕೊಂಡು ನೀವೇ ನೋಡ್ಕೊಳ್ಳುವಂಥ ವಿಚಾರಗಳನ್ನು ಇರ್ಬೋದು. ಈ ಎರಡೂ ರೀತಿಯ ವಿಚಾರಕ್ಕೂ ನಾನು ಹಿಂದಿನ ವಿಡಿಯೋಗಳಲ್ಲಿ ಬಹಳಷ್ಟು ಹಾಕಿದ್ದೇನೆ. ಒಂದು 5-6 ರೀತಿಯ ಪ್ರಶ್ನಾಶಾಸ್ತ್ರಗಳನ್ನು ಹಾಕಿದ್ದೇನೆ. ಅದರಲ್ಲಿ ಕೆಲವು ನೀವು ಏನೂ ಮಾಡದೇ ಬರೀ ಆ ಕೊಟ್ಟಿರುವಂತಹ ಆ ಸೂಚನೆ ಪ್ರಕಾರ ನೀವು ನೋಡಿದರೆ ಪ್ರಶ್ನಾಶಾಸ್ತ್ರದಲ್ಲಿ ಆ ಪ್ರಶ್ನೆಗೆ ಉತ್ತರಗಳನ್ನು ನೀವು ತಿಳ್ಕೊಬೋದು. ಇಲ್ಲ ಅಂತಂದರೆ ಜ್ಯೋತಿಷಿಗಳ ಹತ್ರ ಹೋಗಿ ಪ್ರಶ್ನೆಗಳನ್ನಿಟ್ಟು ಅವರ ಮುಖಾಂತರ ನಿಮಗೆ ಉತ್ತರಗಳನ್ನು ಪಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಮಾತ್ರವೇ ಜಾತಕ ಇಲ್ಲದವರಿಗೆ ಅನುಕೂಲಕರವಾದಂತಹ ಸಮಯ ಇದೆಯೋ ಇಲ್ಲವೋ, ನಾನು ಈಗ ನಡೀತಾ ಇರುವಂಥದ್ದು ಶುಭವೋ ಅಶುಭವೋ, ಅಥವಾ ಅಶುಭ ಆಗಿದ್ದರೆ ಅದಕ್ಕೆ ಏನು ಪರಿಹಾರ, ಇವನ್ನೆಲ್ಲ ನೀವು ಇದ್ರ ಮುಖಾಂತರ ನೀವು ಪ್ರಶ್ನಾಶಾಸ್ತ್ರದ ಮುಖಾಂತರ ತಿಳ್ಕೊಬೋದು. ಅನಾವಶ್ಯಕವಾಗಿ ಬರೀ ಜನ್ಮನಾಮ ಇಟ್ಟುಕೊಂಡು ರಾಶಿ ನೋಡಿಕೊಂಡು ಇಲ್ಲದ ಪೂಜೆಗಳನ್ನೆಲ್ಲ ಮಾಡಿ ನೀವು ವ್ಯಥೆ ಪಡುವಂಥದ್ದು ಅವಶ್ಯಕತೆ ಇಲ್ಲ. ಪ್ರಶ್ನಾಶಾಸ್ತ್ರಕ್ಕೆ ಮೊರೆ ಹೋಗಿ ಪ್ರಶ್ನಾಶಾಸ್ತ್ರವನ್ನು ಹಾಕಿ ಅದರ ಮುಖಾಂತರ ನೋಡಿ ಫಲಾಫಲಗಳನ್ನು ತಿಳ್ಕೊಂಡು ಮುಂದುವರೆದರೆ ನಿಮಗೆ ಅನುಕೂಲಕರ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಈ ದಿನದ ಈ ವಿಚಾರವನ್ನು ನಿಮಗೆ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.